ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಮಸ್ಕಾರ ಸ್ನೇಹಿತರೆ, ನನ್ನ ಹಾಡು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಹಕರಿಸಿ, ಹೀಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಬನ್ನಿ, ಇವತ್ತು ಬಂದಿದೆ ರಕ್ಷಾಬಂಧನ ಅಂತ, ಅಣ್ಣ ತಂಗಿಯ ಪ್ರೀತಿಯ ರಕ್ಷಾಬಂಧನ ಅಂತ ಈ ಸಾಂಗನ್ನು ನನ್ನ ಧ್ವನಿಯಲ್ಲಿ ಕೇಳಿ ಸ್ನೇಹಿತರೆ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಂದಿದೆ ರಕ್ಷಾಬಂಧನ, ಪ್ರೀತಿ ಪ್ರೇಮದ ಬಂಧನ, ಬಂದಿದೆ ರಕ್ಷಾಬಂಧನ. ಶ್ರಾವಣ ಮಾಸದಿ ಹುಣ್ಣಿಮೆ ದಿನದಿ ಭೂಮಿ ತಾಯಿಗೆ ಶೃಂಗಾರ. ಶ್ರಾವಣ ಮಾಸದಿ ಹುಣ್ಣಿಮೆ ದಿನದಿ ಭೂಮಿ ತಾಯಿಗೆ ಶೃಂಗಾರ, ಇಂದು ಮರೆಯದ ಆನಂದ. ಅಕ್ಕ ತಂಗಿಯರ ಅನುಬಂಧ ಬಂದಿದೆ, ಅಕ್ಕ ತಂಗಿಯರ ಅನುಬಂಧ ಬಂದಿದೆ, ಬಂದಿದೆ ರಕ್ಷಾಬಂಧನ, ಪ್ರೀತಿ ಪ್ರೇಮದ ಬಂಧನ, ಬಂದಿದೆ ರಕ್ಷಾಬಂಧನ, ಪ್ರೀತಿ ಪ್ರೇಮದ ಬಂಧನ. ಸೋದರ ಸೋದರಿ ಮಮತೆಯ ಬಂಧ, ಅಣ್ಣನ ಪ್ರೀತಿಯ ರಕ್ಷಕ ಬಂದ. ಸೋದರ ಸೋದರಿ ಮಮತೆಯ ಬಂಧ, ಅಣ್ಣನ ಪ್ರೀತಿಯ ರಕ್ಷಕ ಬಂದ. ಬಂದಿದೆಯಾ ರಕ್ಷಾಬಂಧನ, ಪ್ರೀತಿ ಪ್ರೇಮದ ಬಂಧನ, ತುಂಬುತ್ತ ಎಲ್ಲೆಡೆ ಆನಂದ, ಬೆಳಗಿತು ಹುಣ್ಣಿಮೆಯ ಚಂದ್ರ. ಬಂದಿದೆಯಾ ರಕ್ಷಾಬಂಧನ, ಪ್ರೀತಿ ಪ್ರೇಮದ ಬಂಧನ.
ಎಂದು ಮುಗಿಯದ ಈ ಬಂಧ, ಅಣ್ಣ ತಂಗಿಯರ ಅನುಬಂಧ. ಎಂದು ಮುಗಿಯದ ಈ ಬಂಧ, ಅಣ್ಣ ತಂಗಿಯರ ಅನುಬಂಧ. ಬಂದಿದೆ ರಕ್ಷಾ ಬಂಧನ, ಪ್ರೀತಿ ಪ್ರೇಮದ ಬಂಧನ. ಬಂದಿದೆ ರಕ್ಷಾ ಬಂಧನ, ಪ್ರೀತಿ ಪ್ರೇಮದ ಬಂಧನ. ದುಷ್ಟ ವಿನಾಶದ ರಕ್ಷಾ ಬಂಧನ, ಸ್ವರ್ಗದ ದೋರಿಗೆ ತೊಡಿಸಿದ ಬಂಧನ. ದುಷ್ಟ ವಿನಾಶದ ರಕ್ಷಾ ಬಂಧನ, ಸ್ವರ್ಗದ ದೊರೆಗೆ ತೊಡಿಸಿದ ಬಂಧನ. ಬಂದಿದೆ ರಕ್ಷಾ ಬಂಧನ, ಪ್ರೀತಿ ಪ್ರೇಮದ ಬಂಧನ, ಪ್ರೀತಿ ಪ್ರೇಮದ ಬಂಧನ. ಇಂದ್ರಾಣಿ ತೊಡಿಸಿದ ರಕ್ಷೆಯ ಬಂಧನ, ವಿಜಯದ ಸಂಕೇತ ಈ ಬಂಧನ. ಇಂದ್ರಾಣಿ ತೊಡಿಸಿದ ರಕ್ಷೆಯ ಬಂಧನ, ವಿಜಯದ ಸಂಕೇತ ಈ ಬಂಧನ. ಬಂದಿದೆ ರಕ್ಷಾ ಬಂಧನ, ಪ್ರೀತಿ ಪ್ರೇಮದ ಬಂಧನ. ವಿಜಯದ ಸಂಕೇತ ಈ ಬಂಧನ, ಎಲ್ಲೆಡು ತುಂಬಿತು ಆನಂದ, ಎಲ್ಲೆಡೆ ತುಂಬಿತು ಆನಂದ. ಬಂದಿದೆ ರಕ್ಷಾ ಬಂಧನ, ಪ್ರೀತಿ ಪ್ರೇಮದ ಬಂಧನ, ಪ್ರೀತಿ ಪ್ರೇಮದ ಬಂಧನ. ನೋಡಿ ಸ್ನೇಹಿತರೆ, ಬಂದಿದೆಯ ರಕ್ಷಾಬಂಧನ ಅಂದರೆ ಸಹೋದರ ಸಹೋದರಿ, ಅಣ್ಣನ ಪ್ರೀತಿಯ ರಕ್ಷಾಬಂಧನ ಅಂತ ಬಗ್ಗೆ ನಾನು ನನ್ನ ಧ್ವನಿಯಲ್ಲಿ ಈ ಹಾಡನ್ನು ಹಾಡಿದ್ದೀನಿ ಸ್ನೇಹಿತರೆ.
ನನ್ನ ಚಾನಲ್ ಏನಾದರೂ ನಿಮಗೆ ಇಷ್ಟವಾಗಿದೆ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ಸ್ನೇಹಿತರೆ. ಇದು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಈ ಸಾಂಗನ್ನು, ಎಲ್ಲ ಹೆಣ್ಮಕ್ಳಿಗೋಸ್ಕರ ಅಂತ ಹೇಳ್ಬೋದು, ಅಷ್ಟೊಂದು ಚೆನ್ನಾಗಿದೆ. ಮತ್ತು ಇದೇ ಥರ ಒಳ್ಳೆ ಒಳ್ಳೆ ಸಾಂಗ್ಸನ್ನು ತಗೊಬರ್ತೀನಿ ಸ್ನೇಹಿತರೆ. ಅರ್ಪಿತಾ ಚಾನಲ್ ತುಂಬ ಜನ ಸ್ಕಿಪ್ ಮಾಡದೆ ನೋಡ್ತಾ ಇದ್ದೀರಾ, ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಹಾಗೂ ಲೈಕು ಕೊಡ್ತಾ ಇಲ್ಲ, ಲೈಕ್ ಕೊಡಿ ಸ್ನೇಹಿತರೆ. ಮತ್ತು ತುಂಬ ಜನ ಫ್ರೆಂಡ್ಸ್ ವಿಡಿಯೋ ನಾನು ನೋಡ್ತಾ ಇದ್ದೀನಿ, ಅವ್ರು ಬಂದು ಯಾರೂ ನನ್ನ ವಿಡಿಯೋನ ನೋಡ್ತಾ ಇಲ್ಲ ಸ್ನೇಹಿತರೆ. ದಯವಿಟ್ಟು ನಾನು ನೋಡಿರೋರು ಬಂದು ಎಲ್ಲ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಆಲ್ ಸ್ನೇಹಿತರಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.